ಸರ್, ದುಡಿಬೇಕನ್ನೋ ಆಸೆ ಇದೆಯಾ? ನಿಮ್ ಸಿಬಿಲ್ ಚೆನ್ನಾಗಿಲ್ಲ ಅಂದ್ರೂ ನಾನು ನಿಮ್ಗೆ ಲೋನ್ ಮಾಡ್ಕೊಡೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. 80ರಿಂದ 90 ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತಗೊಂಬಂದ್ರೆ ಸಾಕು, ನಾನು ಲೋನ್ ಮಾಡಿ ನಿಮ್ ಗಾಡಿ ಕೊಡೋ ವ್ಯವಸ್ಥೆ ಮಾಡ್ಕೊಡ್ತೀನಿ ಸರ್. ಇದು 2019ರ ಮಾಡಲು, ಸೆಕೆಂಡ್ ಓನರು. ಒಂದು ಆರು ನಲವತ್ತೈದು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು 2014ರ ಮಾಡಲು, ಒಂದು ನಾಲ್ಕು ಎಂಬತ್ತು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದ್ರ ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ಇದು 2022ರ ಮಾಡಲ್ ಸರ್, ಸಿಂಗಲ್ ಓನರ್, ಬರೀ 27,000 ಕಿಲೋಮೀಟರ್ ಓಡಿದೆ. ಇದೊಂದು ಎಂಟು ಇಪ್ಪತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು 2020 ಎಂಡ್ 21ರ ಮಾಡಲು, ಮ್ಯಾಕ್ಸಿ ಟ್ರಕ್ ಪ್ಲಸ್. ಇದು ಒಂದು ಆರು ತೊಂಬತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದ್ರದ್ದು ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಮಾಡಿ ಕೊಡ್ತೀವಿ ಸರ್. ಇದು 2022 ಮಾಡಲ್ ಸರ್. ಇದೊಂದು ಒಂಬತ್ತು ಇಪ್ಪತ್ತು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಮಾಡ್ಕೊಡ್ತೀವಿ. ನಾಲ್ಕಕ್ಕೆ ನಾಲ್ಕು ಟೈರ್ಗಳು ಫ್ರೆಶ್ ಇದಾವೆ ಸರ್. ಇದು 2028 ಎಂಡ್ 21ರ ಮಾಡಲ್ ಸರ್. ಇದು ಸಿಂಗಲ್ ಓನರ್ ಗಾಡಿ. ಇದೊಂದು ಏಳು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸರ್, ಇದು 2015 ಎಂಡ್ 16 DI. Almost ಅಲ್ಲಿ ನಿಮಗೆ 1,60,000 ರೂಪಾಯಿ ಕಡಿಮೆ ಆಗುತ್ತೆ, ನಿಮಗೆ ಡಿಸ್ಕೌಂಟ್ ಕೂಡ ಆಗುತ್ತೆ ಸರ್. ಅಪೆ ಇದು 2022ರ ಮಾಡಲು, ಬರೀ 6,000 ಕಿಲೋಮೀಟರ್ ಓಡಿದೆ. ಇದು ಹೊಸ ತಗೊಳಕ್ ಹೋದ್ರೆ ನೀವು 3,80,000 ಆಗುತ್ತೆ. ನೀವು ಬರೀ 20,000 ಡೌನ್ ಪೇಮೆಂಟ್ ತಗೊಂಬನ್ನಿ, ಬರೀ ಎರಡು ಇಪ್ಪತ್ತಕ್ಕೆ ಕೊಡ್ತೀನಿ ಗಾಡಿನ. ಆಲ್ಮೋಸ್ಟ್ ಅಲ್ಲಿ ನಿಮಗೆ 1,60,000 ರೂಪಾಯಿ ಕಡಿಮೆ ಆಗುತ್ತೆ, ನಿಮಗೆ ಡಿಸ್ಕೌಂಟ್ ಕೂಡ ಆಗುತ್ತೆ ಸರ್. ಇದು 2016 ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್, FC ಎಲ್ಲ ಫ್ರೆಶ್ ಮಾಡ್ಕೊಡ್ತೀವಿ. ಇದನ್ನ ನಿಮ್ಗೆ ಎರಡು ನಲವತ್ತು ಬಂದ್ರೆ ಫೈನಲ್ ಕೊಡ್ತೀವಿ ಸರ್. ಇದು 2019ರ ಮಾಡಲು, ಇನ್ಶೂರೆನ್ಸ್, FC fresh ಮಾಡ್ಕೊಡ್ತೀವಿ. ಇದನ್ನ 2,80,000 ಬಂದ್ರೆ ಫೈನಲ್ ಮಾಡ್ಕೊಡ್ತೀವಿ. 2022ರ ಮಾಡಲು, ಸಿಂಗಲ್ ಓನರ್. ಇದು 4,30,000 ಹೇಳ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್. ಇದು ಕೂಡ 2022ರ ಮಾಡಲು, ಇನ್ಶೂರೆನ್ಸ್, FC fresh ಮಾಡ್ಕೊಡ್ತೀವಿ. 4,30,000 ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರೆ ನಮ್ಮ ನಂಬರ್ ಇದೆ, 9738475500. ಇನ್ನೊಮ್ಮೆ ಹೇಳ್ತೀನಿ ಕೇಳಿ, 9738475500. ಈ ನಂಬರ್ ಕಾಲ್ ಮಾಡಿದ್ರೆ ನಾವು ನಮ್ಮ ಹುಡುಗರು ಇರ್ತಾರೆ. ನಮ್ಮ ಹುಡುಗರು ಕಾಲ್ ರಿಸೀವ್ ಮಾಡಿ ನಿಮ್ಗೆ
ದುಡಿಬೇಕನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಕೇವಲ 80ರಿಂದ 90 ಸಾವಿರ ತಗೊಂಬಂದ್ರೆ ಸಾಕು. ಎಲ್ಲಿ ಬರ್ಬೇಕಂತ ಕೇಳಿದ್ರೆ ರೇವಂತ್ ಆಟೋ ಮಾರ್ಟ್ ಹಾವೇರಿಗೆ ಬಂದ್ರೆ ಸಾಕು. ಇಲ್ಲಿ ನೋಡ್ಬೋದು, ಟಾಟಾ ಬ್ರ್ಯಾಂಡ್ ಅಲ್ಲಿ, ಅಶೋಕ್ ಲೇಲ್ಯಾಂಡ್ ಬ್ರ್ಯಾಂಡ್ ಅಲ್ಲಿ, ಮಹೀಂದ್ರಾ ಬ್ರ್ಯಾಂಡ್ ಅಲ್ಲಿ ಯಾವುದೇ ಗಾಡಿ ತಗೊಂಡ್ರು ಕೇವಲ 80ರಿಂದ 90 ಸಾವಿರ ತಗೊಂಬಂದ್ರೆ ಸಾಕು. ಈ ಗಾಡಿ ಪ್ರೈಸ್ ಹೇಳ್ತೀನಿ 3,30,000. ಅಂಡ್ ಈ ಗಾಡಿ ಪ್ರೈಸ್ ಹೇಳ್ತೀನಿ 4,85,000. ಈ ಗಾಡಿ ಪ್ರೈಸ್ ಹೇಳ್ತೀನಿ 6,45,000. ಈ ಗಾಡಿ ಪ್ರೈಸ್ ಹೇಳ್ತೀನಿ 6,45,000. ಈ ಗಾಡಿನ ತಗೋಬಹುದು. ಅಂಡ್ ಇಂಟ್ರಾ ಕೇವಲ 2023 ಮಾಡಲ್, 7,35,000. ಕೇವಲ 80ರಿಂದ 90 ಸಾವಿರ ತಗೊಂಬನ್ನಿ ಸಾಕು. ಅಂಡ್ ಈ ಗಾಡಿ ಬೇಕಂತಂದ್ರೆ 4,35,000ಕ್ಕೆ ಆಗುತ್ತೆ, ನೆಗೋಷಿಯಬಲ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಅಶೋಕ್ ಲೇಲ್ಯಾಂಡ್ ಯಾರು ಹುಡುಕ್ತಿದ್ರೆ 8,85,000. ಅದಾದ ನಂತರ ಇದನ್ನ ತಗೊಂಡ್ ನೋಡ್ತೀರಾ, 7,50,000. ಎಲ್ಲಿ ಬರ್ಬೇಕು, ಏನ್ ಬರ್ಬೇಕು ಅಂಡ್ ಏನ್ ಇನ್ಫಾರ್ಮೇಶನ್ ಬೇಕು ಅನ್ನೋದಾರೆ ಕೆಳಗಡೆ ಕೊಟ್ಟರೆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಎಲ್ಲಾ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಅಡ್ರೆಸ್ ಇನ್ನೊಂದ್ ಸರ್ತಿ ಹೇಳ್ತೀನಿ, ಹಾವೇರಿ ರೇವಂತ್ ಆಟೋ ಮಾರ್ಟ್ ಅಪೋಸಿಟ್ ಅಶೋಕ ಹೋಟೆಲ್ ಆದ್ರೆ ಸಾಕು. ಗೂಗಲ್ ಅಲ್ಲಿ ನೀವು ಹಾಕಿದ್ರು ಕೂಡ ಎಲ್ಲ.